Hi friends, welcome back to Rithesh YouTube channel. ಬನ್ನಿ, ಇವತ್ತು ಕಾಯಿ ಒಬ್ಬಟ್ಟು ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಕಾಯಿ ಒಬ್ಬಟ್ಟು ಮಾಡೋಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು, ನಾನಿಲ್ಲಿ ದಪ್ಪಕ್ಕಿರೋದು 2 ಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಏಲಕ್ಕಿ ಕಾಯಿ ಒಂದು 5 ಪೀಸ್ ಹಾಕ್ಬಿಟ್ಟು ಈ ಥರ ಪೌಡ್ರ್ ಮಾಡಿ ಇಟ್ಟಿದ್ದೀನಿ ನೀರು ಹಾಕ್ದಂಗೆ. 2 ಅಚ್ಚು ಬೆಲ್ಲ ದಪ್ಪಕ್ಕಿರೋದು, ಕಡಲೆ ಸ್ವಲ್ಪ ಪೌಡ್ರ್ ಮಾಡಿಟ್ಟಿದ್ದೀನಿ, ಗಸಗಸೆ, ಮೈದಾ ಹಿಟ್ಟು. ಮೈದಾ ಹಿಟ್ಟಿಗೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ ಆಪ್ಷನ್, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ. ಎಣ್ಣೆ ಈ ಥರ ಮಿಕ್ಸ್ ಆದಮೇಲೆ ಇದಕ್ಕೆ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ರವೆ ಏನೂ ಹಾಕಿಲ್ಲ, ಬರೀ ಮೈದಾ ಹಿಟ್ಟಲ್ಲಿ ಮಾತ್ರ ಮಾಡ್ತಾಯಿರೋದು. ಇವಾಗ ಈ ರೀತಿ ನಾದ್ಕೋಬೇಕು ಚೆನ್ನಾಗಿ. ಇವಾಗ ಇದಕ್ಕೆ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಒಂದು ಅರ್ಧ ಗಂಟೆ ಇದನ್ನು ನೆನೆಸಿಡೋಣ. ಇವಾಗ ಬೆಲ್ಲಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಇವಾಗ ಇವಾಗ ಬೆಲ್ಲ ಎಲ್ಲ ನೀಟಾಗಿ ಕರಗಿ ಕಜ್ಜಾಯದ ಪಾಕದ ಥರ ಮಾಡ್ಕೋಬೇಕು ಇದನ್ನು. ನೋಡಿ, ಇವಾಗ ಪಾಕ ರೆಡಿಯಾಗೈತೆ. ಇವಾಗ ಆಗೈತೆ ಅಂತ ಹೆಂಗೆ ಚೆಕ್ ಮಾಡೋದು ಅಂದರೆ, ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಈಗ ಈ ರೀತಿ ಗಟ್ಟಿಯಾಗಿ ಬಂದರೆ ಆಗಿದೆ ಅಂತ ಅರ್ಥ. ನೋಡಿ ಈ ರೀತಿ, ನೋಡಿ ಈ ರೀತಿ ಗಟ್ಟಿಯಾಗಿ ಬಂದರೆ ಆಗೈತೆ ಅಂತ. ಇವಾಗ ಇದಕ್ಕೆ ಕಾಯಿನ ಹಾಕೊಳ್ಳೋಣ. ಇವಾಗ ಹಿಂಗೆ ಮಾಡೋದ್ರಿಂದ ಏನು ಅಂತಂದರೆ, ನಾವು ಜಾಸ್ತಿ ಹೊತ್ತು ತಿರ್ಗೋ ಥರ ಏನಿಲ್ಲ. ಕಾಯಿ ಬೆಲ್ಲ ಎಲ್ಲ ಒಟ್ಟಿಗೆನೆ ಹಾಕ್ಬಿಟ್ಟು ಮಾಡ್ತಾರಲ್ವಾ, ಅವಾಗ ತುಂಬ ಹೊತ್ತು ನಾವು ತಿರುಗಿಸ್ತಾನೇ ಇರಬೇಕು. ಇದಕ್ಕೇನೆ ಇವಾಗ ಗಸಗಸೆ ಹಾಕೊಳ್ಳೋಣ. ಇವಾಗ ಆದಷ್ಟು ಕಾಯಿ ಒಬ್ಬಟ್ಟಿಗೆ ಬಲ್ತಿರೋ ಕಾಯಿ ತಗೊಳ್ಳಿ. ಇವಾಗ ಒಂದು 5 ನಿಮಿಷ ಇದನ್ನು ತಿರುಗಿಸ್ಕೊಳ್ಳೋಣ. ಇವಾಗ ಹುರ್ದಿದ್ದಾಗಿದೆ. ಇದು ಆಪ್ಷನು ಕಡಲೆಪುಡಿ. ಕಾಯಿ ಚೆನ್ನಾಗಿ ಬಲ್ತಿರೋದಾದರೆ ನಾವು ಕಡಲೆಪುಡಿ ಹಾಕೋ ಅವಶ್ಯಕತೆ ಇರೋಲ್ಲ. ಕಾಯಿ ಸ್ವಲ್ಪ ಬಲ್ತಿಲ್ಲದೆ ಇರೋದಾದರೆ ಹಾಕಲೇಬೇಕು ಕಡಲೆಪುಡಿನ. ಇಷ್ಟು ಇದು ಹಾಕ್ಬಿಟ್ಟು ಮತ್ತೆ ಒಂದು ನಿಮಿಷ ಹುರ್ಕೊಳ್ಳೋಣ. ಈಗ ಅರ್ಧ ಗಂಟೆ ನೆಂದಿದೆ ಇದು. ಇದನ್ನು ಇವಾಗ ಒತ್ಕೊಳ್ಳೋಣ. ಎಲ್ಲ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದ್ರೊಳಗೆ ಹಾಕ್ಬಿಟ್ಟು ಫಸ್ಟು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಆಮೇಲೆ ಒಂದು ಕವರ್ ಹಾಕ್ಬಿಟ್ಟು ಈ ರೀತಿ ಎಳಿಬೇಕು.
ನಾವು ಇದಕ್ಕೆ ಮತ್ತೆ ಏನು ಎಣ್ಣೆ ಏನು ಹಾಕೋದು ಬೇಡ, ಇಲ್ಲೇ ಎಣ್ಣೆ ಇರುತ್ತಲ್ಲ, ಇದನ್ನೇ ತಗೊಂಡು ಹಾಕ್ಕೊಂಡ್ರೆ ಸಾಕು. ಮತ್ತೆ ಬೇಯಿಸೋಕ್ಕೂ ಎಣ್ಣೆ ಹಾಕೋದು ಬೇಡ, ಒತ್ತಕ್ಕೆ ಇಲ್ಲಿಂದನೇ ತಗೊಳ್ಳೋಣ ಎಣ್ಣೆನ. ಮೈದಾ ಹಿಟ್ಟು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.